ಈಗ ಏಳು ಎಕರೆಗೆ ಮೂರು ಸಾವಿರದ ಒಂಬೈನೂರು ಗಿಡ ಇದಾವ್ರಿ. ಎಜುಕೇಶನ್ ಮುಗಿಸಿ ಈಗ ಬಂದು ಇಲ್ಲಿ ಮಾಡಕತ್ತೀವಿ. ಬಿ ಸಿವಿಲ್ ಇಂಜಿನಿಯರಿಂಗ್ ಮುಗೀತು, ಇಂಜಿನಿಯರ್ ಆಗಿ ಈಗ ಇದು ಮಾಡಕತ್ತೀವಿ. ಇಂಜಿನಿಯರಿಂಗ್ ಮಾಡಿ ನಾವು ಅವಾಗೇನು ಮಾಹಿತಿ ಸುಮ್ಮನೆ ಮಾಡಿದ್ವಿ. ಆಮ್ಯಾಗೆ ಇಲ್ಲಿ ಅಪ್ಪರ್ ಮಾಡ್ತಿದ್ರು ಎರಡು ವರ್ಷ, ಅವ್ರನ್ನ ನೋಡ್ಕೊಂತ ಕಲ್ಕಂದು ಅವಾಗ ನಮಗೆ ಇದು ಒಂದು ಗ್ರಿಪ್ ಸಿಕ್ತು ಗ್ರಿಪ್ ಸಿಕ್ತು ಹಂಗಾಗಿ ಒಳ್ಳೆ ಲಾಭ ಬಂದಕತ್ತು.
ಓಕೆ.
ಅದ್ರಾಗ ಕೆಲಸ ಗಿಲ್ಸ ಅಂದ್ರೆ ಇನ್ನೊಬ್ರು ಮಾಡೋದು ಅಷ್ಟಿದಲ್ಲ ಅಂತೇಳಿ ಇರೋ ತೋಟನ ನೋಡ್ಕೊಂಡ್ ಹೋಗೋಣ ಅಂತೇಳಿ ಹಂಗಾಗಿ ನಾನು ನಮ್ಮ ತಮ್ಮವರು ಇಬ್ರು ಸೇರಿ ಅಪ್ಪರು ಮೂವರು ಕೂಡ ಮಾಡ್ತೀವಿ. ಖರ್ಚು ಎರಡೂವರೆ ಮೂರು ಲಕ್ಷ ಬರುತ್ತೆ. ಸಿಂಗು, ಡ್ರಿಪ್ಪು, ಪೈಪು, ಟ್ರ್ಯಾಕ್ಟರ್ ಖರ್ಚು ಎಲ್ಲ ಬೇಕಂದ್ರೆ ಒಂದ್ ಎರಡೂವರೆ ಮೂರು ಲಕ್ಷ ಬೇಕು. ನಾವು ಸಸಿ ತರಿಸಿದ್ದು ಮೂವತ್ತು ರೂಪಾಯಿ ಒಂದು ತರಿಸಿದ್ವಿ, ಈಗ ಐವತ್ತೈದು ರೂಪಾಯಿ ಹೇಳ್ತಾರೆ ಒಂದು ಸಸಿ. ಕಲ್ಚರ್ ಬೇಕಂದ್ರೆ ನಲವತ್ತೇಳು ರೂಪಾಯಿ ಸ್ಟಾರ್ಟ್ ಆಗತ್ತೆ. ಈಗ ನಾವು ಮಾಡಿವಲ್ಲ ಒಂದು ಸಸಿ, ಈಗ ಐವತ್ತು ರೂಪಾಯಿ ಒಂದು ಸಸಿ.
ಹ್ಞೂ ಇದ್ರದ್ದು
ಈಗ ಟಿಶ್ಯೂ ಕಲ್ಚರ್ ಏನಂತಾರೆ, ಕೀಪಿಂಗ್ ಕ್ವಾಲಿಟಿ ಕಮ್ಮಿ ಐತಿ, ಕಾಯಿ ಹಿಂಗ್ ತೆಳಗ್ ಬಿಟ್ಕೊಳ್ಳೆ ಹೊಡೆದೇ ಬಿಡುತ್ತಂತ. ಭಗವ ಏನೈತಿ, ಪದರ ಐತಲ್ಲ ದಪ್ಪ ಬರುತ್ತೆ, ತೆಳಗ್ ಬಿಟ್ರೆ ಹೊಡೆಯಲ್ಲ ಇದು.
ಸೊ ಹಂಗೆ
ಹಂಗಾಗಿ ಸ್ವಲ್ಪ ಭಗವಕ್ ಜಾಸ್ತಿ ಭಗವಾನೇ ಸ್ವಲ್ಪ ಗೂಟಿ ಮಾಡಕ್ ಮಾಡ್ತಾರ, ಆದ್ರೆ ಈಗ ಗೂಟಿ ಮಾಡಕ್ ಹೆದರ್ತಾರೆ ಈಗ.
ಯಾಕ
ನಮಸ್ಕಾರ ಸರ್, praveen kumar ಅಂತ, ಪಶ್ಚಿಮ ಕಾಲ್ವಿ, ಹೂವಿನಹಡಗಲಿ ತಾಲೂಕು, ವಿಜಯನಗರ ಜಿಲ್ಲೆ. ದಾಳಂಬ್ರಿ ತೋಟ ಐತೆ ಸರ್, ಒಂಬತ್ತು ಎಕರೆ ಅಷ್ಟು ದಾಳಂಬ್ರಿ.
ಟೋಟಲ್ ಎಷ್ಟು ಎಕರೆ ಸರ್ ಇದು?
ಇದು ಒಂಬತ್ತು ಎಕರೆ ಆಗುತ್ತೆ ಟೋಟಲ್. ಅದರಲ್ಲಿ ಒಂದೆರಡು ಎಕರೆ ಹೋಗ್ಬಿಟ್ಟೈತೆ, ಅಲ್ಲಿ ರೋಗ ಬಂದು ಗಿಡ ಕಿತ್ತಾಕ್ಬಿಟ್ಟಿದೀವಿ ಈಗ.
ಓಕೆ, ಆ ರೋಗ ಯಾವ್ದು ಬಂದು ಕಿತ್ತಾಗಿ?
ಅದು ಬ್ಯಾಕ್ಟೀರಿಯಾ ಬ್ಯಾಕ್ಟೀರಿಯಾ ಬಂದಿತ್ತು, ಹಂಗಾಗಿ ತೆಗೆದು ಹಾಕ್ಬಿಟ್ಟಿವಿ ಅದನ್ನು.
ಬ್ಯಾಕ್ಟೀರಿಯಾ ಬಂತಾ? ಅಯ್ಯಯ್ಯೋ. ಓಕೆ
ಈಗ ಅದು ಬೇರೆ ಬಿಟ್ಟಿವಿ, ಇದು ಒಂದು ಚೆನ್ನಾಗೈತಿ ಈಗ, ಒಳ್ಳೆ ಗಿಡಗಳು ಅದಾವ ಈಗ.
ಓಕೆ. ಹ್ಞೂ ಎಷ್ಟು ಈಗ ಟೋಟ್ಲ್ ಏಳು ಎಕರೆ ಐತಾ ಇದು? ಈಗ ಏಳು ಎಕರೆಗೆ ಎಷ್ಟಿದಾವೆ ಬ್ರದರ್ ಸಸಿ?
ಹಾಂ, ಏಳು ಎಕರೆ ಆಕತ್ರಿ. ಈಗ ಏಳು ಎಕರೆಗೆ ಮೂರು ಸಾವಿರದ ಒಂಬೈನೂರು ಗಿಡ ಇದಾವ್ರಿ ಈಗ, ಒಂಬೈನೂರು ಗಿಡ ಅದಾವ.
ಮೂರು ಸಾವಿರದ ಒಂಬೈನೂರು.
ಹ್ಞೂ
ಎಷ್ಟು ವರ್ಷದಿಂದ ಮಾಡಕ್ಕೆ ಕುಂತೀರಿ ಬ್ರದರ್ ನೀವು?
ನಾವು ಈಗ ರೀಸೆಂಟ್ ಒಂದು ಎಂಟು ವರ್ಷ ಆಯ್ತು ಸರ್ ಮಾಡಕತ್ತು.
ಎಂಟು ವರ್ಷ.
ಎಜುಕೇಷನ್ ಮುಗಿಸಿ ಈಗ ಬಂದು ಇಲ್ಲಿ ಮಾಡಕತ್ತೀವಿ.
ಓ, ಅಂದರೆ ನೀವು ಎಜುಕೇಷನ್ ಮಾಡ್ತಾಯಿದ್ರಿ, ಏನು ಮಾಡಿದ್ರಿ?
ಎಜುಕೇಷನ್ ಮುಗೀತು, ಬಿ ಸಿವಿಲ್ ಇಂಜಿನಿಯರಿಂಗ್ ಮುಗೀತು, ಸಿವಿಲ್ ಇಂಜಿನಿಯರ್ ಇಂಜಿನಿಯರ್ ಆಗಿ ಈಗ ಇದು ಮಾಡಕತ್ತೀವಿ.
ಸಿವಿಲ್ ಇಂಜಿನಿಯರಾ? ಇಂಜಿನಿಯರಾ ಇಂಜಿನಿಯರ್ ಮಾಡಿ ಇದಕ್ಕೆ ಯಾಕೆ ಬಂದ್ರಿ ಕೃಷಿಗೆ?
ಅಲ್ಲಿ ಅದರಲ್ಲಿ ಏನಿಲ್ಲ, ಇಂಜಿನಿಯರಿಂಗ್ ಮಾಡಿ ನಾವು ಅವಾಗೇನು ಮಾಹಿತಿ ಸುಮ್ಮನೆ ಮಾಡಿದ್ವಿ. ಆಮ್ಯಾಗೆ ಇಲ್ಲಿ ಅಪ್ಪರ್ ಮಾಡ್ತಿದ್ರು ಎರಡು ವರ್ಷ, ಅವ್ರನ್ನ ನೋಡ್ಕೊಂತ ಕಲ್ಕಂದು ಅವಾಗ ನಮಗೆ ಇದು ಒಂದು ಗ್ರಿಪ್ ಸಿಕ್ತು ಗ್ರಿಪ್ ಸಿಕ್ತು ಹಂಗಾಗಿ ಒಳ್ಳೆ ಲಾಭ ಬಂದಕತ್ತು.
ಓಕೆ.
ಅದ್ರಾಗ ಕೆಲಸ ಗಿಲ್ಸ ಅಂದ್ರೆ ಇನ್ನೊಬ್ರು ಮಾಡೋದು ಅಷ್ಟಿದಲ್ಲ ಅಂತೇಳಿ ಇರೋ ತೋಟನ ನೋಡ್ಕೊಂಡ್ ಹೋಗೋಣ ಅಂತೇಳಿ ಹಂಗಾಗಿ ನಾನು ನಮ್ಮ ತಮ್ಮವರು ಇಬ್ಬರು ಸೇರಿ ಅಪ್ಪರು ಮೂವರು ಕೂಡ ಮಾಡ್ತೀವಿ.
ಹ್ಞೂ ಎಷ್ಟು ವರ್ಷ ಆಯ್ತು ಈಗ ನೀವು ಮಾಡಕ್ಕಂತು?
ನಾವು ಈಗ ಮಾಡಕತ್ತ ಐದು ವರ್ಷ ಆಯ್ತು ನಾವು ಮಾಡಕತ್ತು.
ನೀವು ಮಾಡಕ್ಕಂತು ಅಪಾರನ್ ಬಿಡಿಸಿ ನಿಮಗೆ ಏನು ಅನಿಸುತ್ತೆ?
ಅಪ್ಪರ್ನು ದಾಳಿಂಬೆ ಕೃಷಿ ಒಳ್ಳೆ ಬಂಪರ್ ಹೋದ್ರೆ ಮುಗೀತು.
ಹ್ಞೂ
ಮತ್ತೆ ಲಕ್ ಒಂಥರ ಮಾಡ್ಬೇಕು ಪರಿಶ್ರಮ.
ಯಾಕೆ ಲಕ್ ಅಂತೀರಿ?
ಈಗ ನಾವು ಜಾಬಿಗೆ ಹೋಗಿ ಹೆಂಗ್ ಮಾಡ್ತೀವಿ ಪರಿಶ್ರಮ, ಅಲ್ಲಿ ಬೆಳಗ್ಗಿಂದ ಸಾಯಂಕಾಲ ತನಕ ಏನ್ ದುಡಿತೀವಲ್ಲ ಅದೇನ ಇದನ್ನ ಇಲ್ಲಿ ಮಾಡಿಬಿಟ್ರೆ ಗೆದ್ದೋಗ್ಬಿಡ್ತೀವಿ.
ಹ್ಞೂ
ಅಲ್ಲಿ ವರ್ಷಕ್ಕೆ ಹನ್ನೆರಡು ಲಕ್ಷ ದುಡಿಯೋದು ಇಲ್ಲಿ ಆರು ತಿಂಗಳಿಗೆ ಒಂದು ಅರವತ್ತು ಎಪ್ಪತ್ತು ಲಕ್ಷ ದುಡಿತೀವಿ.
ಓಕೆ. ಹೌದ್ರಿ, ಅಲ್ಲಿ ವರ್ಷಕ್ಕೆ ಹತ್ತು ಲಕ್ಷ ಪ್ಯಾಕೇಜ್ ಇದ್ರು ವೇಸ್ಟ್ ಆಗಿದ್ರೆ.
ವೇಸ್ಟ್ ಅದೇನಿಲ್ಲ, ಪ್ರೆಷರ್ ಅವೆಲ್ಲ ಇಲ್ಲೇನಿಲ್ಲ, ಪ್ರೆಷರ್ ಇಲ್ಲ, ನಮ್ದು ಪರಿಸರ ಇರ್ತೈತಿ, ನೋಡ್ಕೊಂಡು ಮಾಡ್ಬೇಕು ಇದನ್ನ.
ಯಾವ್ದು ತಳಿ? ಯಾವುದು?
ಇದು ಭಗವ ಸರ್, ಇದು ಎಂಟು ವರ್ಷದ ಗಿಡ ಭಗವ.
ಭಗವಾ. ಸೊ ಯಾಕಂದ್ರೆ ನಿಮ್ಮ ತಂದೆಯವರು ಫಸ್ಟ್ ದಾಳಿಂಬೆನ ಮಾಡ್ತಿದ್ರ, ಫಸ್ಟ್ ಏನಾರ ಬೇರೆ ಮಾಡ್ತಿದ್ರ?
ಇಲ್ಲ ಫಸ್ಟಿಗೆಲ್ಲ ಇಲ್ಲೆಲ್ಲ ಕಬ್ಬು ಹಾಕಿದ್ರು, ಕಬ್ಬು ಭತ್ತ ಮೆಕ್ಕೆಜೋಳ ಅದು ಬಿಟ್ರೆ ಏನು ಮಾಡ್ತಿದ್ದಿಲ್ಲ.
ಹ್ಞೂ
ಆಮ್ಯಾಗೆ ಇಲ್ಲಿ ಎಲ್ಲ ಮಾಡ್ಕೊಂತ ಬಂದ್ರಲ್ಲ ನೋಡ್ಕೊಂತ ಅವರೇ ಸಸಿ ತರಿಸಿ ಮಾಡಿದ್ದು, ನಾವು ಅದನ್ನೇ ಉಳಿಸ್ಕೊಂಡು ಹೋಗ್ತಿದೀವಿ. ಈಗ ಒಳ್ಳೆ ಚೆನ್ನಾಗಿ ಮಾಡಿದ್ರೆ ಮೇಂಟೆನೆನ್ಸ್ ಮೇನ್ ಇಂಪಾರ್ಟೆಂಟ್.
ಏನು ಮೇಂಟೆನೆನ್ಸ್ ಇರುತ್ತೆ ಪ್ರವೀಣ್ ಬ್ರದರ್?
ಮೇಂಟೆನೆನ್ಸು ದಿನ ಬರ್ಬೇಕು ತೋಟಕ್ಕೆ, ನೋಡ್ಬೇಕು ಏನೈತಿ ಏನಿಲ್ಲ, ಅಬ್ಸರ್ವ್ ಮಾಡ್ಬೇಕು ಎಲ್ಲ ಗಿಡ.
ಓಕೆ,
ರೋಗ ಕಾಣ್ತಂದ್ರೆ ಇಮಿಡಿಯೇಟ್ಲಿ ಸ್ಪ್ರೇ ತಗೋಬೇಕು. ಸ್ಪ್ರೇ ಏನಂತ ತಗೊಂಡಿಲ್ಲ ಅಲ್ಲ ಮತ್ತೆ ಮುಗೀತು.
ಏನೇನು ರೋಗ ಮಾಮೂಲಿಯಾಗಿ ಇದಕ್ಕೆ ಬರೋದು?
ಮೇನ್ ಇದಕ್ಕೆ ಬರೋದು ಬ್ಯಾಕ್ಟೀರಿಯಲ್ ಬ್ಲೈಟೆ. ಹಸುರುಗಾಯಿ ಇದ್ದಾಗ ಬ್ಯಾಕ್ಟೀರಿಯಲ್ ಬ್ಲೈಟ್ ಕಾಡ್ತೈತಿ. ಆಮ್ಯಾಗೆ ಕಲರ್ ತಿರುಗಿದಾಗ ಕೊಳೆ ರೋಗ, ಆಂಥ್ರಾಕ್ನಸ್, ಸರ್ಕಸ್ ಪರಸ್ ಅಂತ ಬರ್ತೈತಿ. ಲೈಟ್ ಸರ್ ಈಗ ಅವು ಡೈಬ್ಯಾಕ್ ಹಣ್ಣು ಬಿಡೋ ಟೈಮಿಗೆ ಅಲ್ಲಿ ಬಂದ್ಬಿಡ್ತದೆ ಡೈಬ್ಯಾಕ್.
ಹೌದು ನೋಡ್ರಿ, ಇಲ್ಲಿ ಹೋಗ್ಬಿಡ.
ನಾವು ರೆಸ್ಟಿಗೆ ಬಿಟ್ಟಿರ್ತೀವಲ್ಲ, ಈಗ ಹಣ್ಣು ಅದಾವಲ್ಲ ಈ ಟೈಮಿಗೆ ಅದು ಬರೋದು.
ಹಾಂ, ಈಗ ವೇಸ್ಟ್ ಇದು ಗಿಡದಾಗ ಬಿಟ್ಟಿದ್ದು.
ಏ ಇವೆಲ್ಲ ವೇಸ್ಟ್ ಸರ್ ಇವು. ಇಲ್ಲಿ ನೋಡ್ರಿ, ಇದು ಒಳ್ಳೆ ಸೈಜ್ ಹೆಂಗೈತಿ.
ಎಷ್ಟೊಂದು ನಾಲ್ಕುನೂರು ಗ್ರಾಮ್ ಐತಾ ಪ್ರವೀಣ್ ಬ್ರದರ್ ಇದು?
ಇಲ್ಲ ತ್ರೀ ಫಿಫ್ಟಿ ಐತಿ.
ತ್ರೀ ಫಿಫ್ಟಿ ಐತಲ್ಲ ರೀ.
ಹ್ಞೂ ತ್ರೀ ಫಿಫ್ಟಿ ಐತಿ.
ಹಾಂ,
ಇದು ಹಿಂಗಾದ್ರೆ ಮುಗೀತು ಗಿಡ, ಇದು ಏನು ಮಾಡೋಕೆ ಬರೋಲ್ಲ. ಹಿಂಗೆ ಗಿಡ ಹೋಗ್ತಾ ಇರ್ತಾವು, ಬಿಟ್ಕೊಂತಿರ್ಬೇಕು. ಇರೋದನ್ನ ತಕ್ಕಂದು ನೆಕ್ಸ್ಟ್ ಅಲ್ಲಿಗೆ ಕವರ್ ಅಪ್ ಮಾಡ್ಬೇಕು ಮತ್ತೆ.
ಓಕೆ. ಈಗ ನಾವು ಮಾವು ಇಲ್ಲ ಬೇರೆ ಅಡಿಕೆ ಚಲ್ ಮಾಡಿರ್ತೀವಲ್ಲ, ಅದರಲ್ಲಿ ಒಂದು ಸಸಿ ಒಗ್ಗುನಿ ಅಂದರೆ ಏನೋ ಒಣಗೋಯ್ತು ಇಲ್ಲ ಮುರಿದೋಯ್ತು ಹಿಂಗತೆ ಆದಾಗ ಅಲ್ಲಿ ಬೇರೆ ಸಸಿ ತಂದು ಬಂದು ನಾಟಿ ಮಾಡ್ತೀವಿ.
ಹ್ಞೂ ಹ್ಞೂ ಈಗ ಇಲ್ಲ ಆಗಲ್ಲ, ಯಾಕಂದ್ರೆ ಇಲ್ಲಿ ಬ್ಯಾಕ್ಟೀರಿಯಾ ಎಲ್ಲ ಇಲ್ಲೇ ಇರುತ್ತೆ ಮಣ್ಣಲ್ಲೇ.
ಬಟ್ ಇದ್ರಾಗ ನಾಟಿ ಮಾಡೋಕ್ಕಾಗಲ್ವಾ?
ವಿಲ್ಟ್ ಅಂತ ಅದು ಒಂದು ವಿಲ್ಟ್ ಅಲ್ಲೇ ಇರುತ್ತದು, ಬೇರೆ ಕಡೆ ಹೋಗಿರಲ್ಲ, ಅಲ್ಲೇ ಮಣ್ಣಲ್ಲೇ ಇರುತ್ತದು.
ಹ್ಞೂ, ಬೇರೆ ಕಡೆ ಹೋಗಿರಲ್ಲ.
ಈಗ ಮತ್ತೆ ಮತ್ತೆ ಅದು ಗಿಡ ಸಾಯ್ತೈತಿ.
ಓ ಇಲ್ಲಿ ಹ್ಞೂ
ಅದಕ್ಕೆ ಏನು ಮಾಡ್ಬೇಕಂದ್ರೆ ಎಲ್ಲ ಅದು ಡ್ರೆಂಚ್ ಮಾಡ್ಕೊಂಡು ನಾವು ಅದಕ್ಕೊಂದು ಬ್ಲೀಚಿಂಗ್ ಪೌಡ್ರು, ಸೋಡೋಮೋನಸ್ ಆಗಲಿ ಎಲ್ಲ ಏನಾದರೂ ಹಾಕಿ ಅದಕ್ಕೊಂದು ತಿಂಗಳು ಬಿಸಿಲು ತಿನ್ನಕ್ ಬಿಡ್ಬೇಕು.
ಒಂದು ತಿಂಗಳು
ಒಂದು ತಿಂಗಳು ಒಂದು ತಿಂಗಳು ಬಿಸಿಲು ತಿನ್ನಕ್ ಬಿಡ್ಬೇಕು ಚೆನ್ನಾಗಂದ್ರೆ.
ಹ್ಞೂ
ಈಗ ಹಂಗೆ ಬಿಟ್ಟಾಗ ನೆಕ್ಸ್ಟ್ ಹಚ್ಕೊಬೋದು ನಾವು, ನೆಕ್ಸ್ಟ್ ಮಾಡ್ಕೋಬೋದು.
ನೆಕ್ಸ್ಟ್ ಮಾಡ್ಕೋಬೋದು. ಸೊ ಅಂದರೆ ಈ ಥರ.
ಈಗ ಇನ್ನೊಂದು ಏನು ಮಾಡಿದಾರೆ ಅಂದ್ರೆ, ಈಗ ಹಿಂಗಾದಾಗ ಈ ಕಡೆ ಈ ಕಡೆ ಡ್ರೆಂಚ್ ಮಾಡಿಬಿಡ್ತಾರೆ, ಇಲ್ಲಿಗೆ ಇಲ್ಲಿಗೆ ಕಟ್ ಮಾಡಿಬಿಡ್ತಾರೆ ಬೆಡ್.
ಹ್ಞೂ
ಈ ಗಿಡಕ್ಕೆ ಸಂಪರ್ಕ ಈಗ ಏನು ನಾವು ಮಾಡಿಲ್ಲಲ್ಲ, ಟ್ರೆಂಚ್ ಮಾಡಿಲ್ಲ, ಏನು ಕಟ್ಸಿಲ್ಲ ನಾವು.
ಹೌದು.
ಇಲ್ಲಿ ನೋಡಿ ಬರ್ರಿ, ಇದು ಇಲ್ಲಿಂದ ಸ್ಟಾರ್ಟ್ ಆಗಿದ್ದು ಈಗ ಇಲ್ಲಿಗೆ ಬಂತು, ಈಗ ನೆಕ್ಸ್ಟ್ ಇಲ್ಲಿಗೆ ಬಂತು, ನೆಕ್ಸ್ಟ್ ಕ್ರಾಪ್ ಈಗ ಅಲ್ಲಿಗೆ ಬರ್ತೈತಿ.
ಹ್ಞೂ, ಇಲ್ಲಿಂದ ಇದಕ್ಕೆ ಬಂತು.
ನಾವೇನ ಇಲ್ಲಿ ಟ್ರೆಂಚ್ ಮಾಡಿದ್ರೆ ಬರಲ್ಲ, ಮುಂದೆ
ಸೊ ಹಂಗಿದ್ರೆ ಈಗ ಟ್ರಂಚ್ ಮಾಡ್ಬೇಕೀಗ, ಯಾಕೆ ಮಾಡಿಲ್ಲ?
ಮಾಡ್ಬೇಕು ಅದನ್ನು ಮಾಡ್ಬೇಕು. ಅದೇ ಸ್ವಲ್ಪ ಲೇಬರ್ಸ್ ಪ್ರಾಬ್ಲಮ್ಗಳು, ಹಂಗಾಗಿ ಸಿಗ್ಲಿಲ್ಲ.
ಓಕೆ <laughs>
ಈಗ ಇದು ಬಂದಿರೋದಕ್ಕೆ ಇದಾಕ್ಬಿಡ್ತೀವಿ ಅದು ಎಣ್ಣೆ, ಕ್ಲೋರೋಪರಪಸ್ಸು, ಟಿಲ್ಟು, ರೈಡಬಲ್ ಗೋಲ್ಡ್ ಮೂರು ಮಿಕ್ಸ್ ಮಾಡಿ ಹಾಕಿದಾಗ ಏನಾಗುತ್ತೆ, ಏನೇನು ಹುಳ ಇರ್ತಾವಲ್ಲ ಬೇರೆ ಕಡೆದು ಸತ್ತೋಗುತ್ತೆ ಗಿಡ, ಒಳ್ಳೆ ಚೆನ್ನಾಗಿ ಮತ್ತೆ ಚಿಗುರ ಲಕ್ಕಿತ್ತಂದ್ರೆ ಚಿಗುರ್ತೈತೆ, ಇಲ್ಲಾಂದ್ರೆ ಇಲ್ಲ.
ಓಕೆ. ಹ್ಞೂ,
ಹ್ಞೂ ಹ್ಞೂ ಈ ಥರನೇ ಹಿಂಗೆ ಅಲ್ಲಿ ಒಳಗಡೆ ಆಗಿದ್ವು, ನಾವು ಅದನ್ನ ಒಂಥರ ಟ್ರೀಟ್ಮೆಂಟ್ ಮಾಡಿದ್ವಿ ಹಿಂಗೆ, ಅಲ್ಲಿ ಚೆನ್ನಾಗಿ ಬಂದ್ವು.
ಇಲ್ಲ, ಬಟ್ ಬೇರೆ ಕಡೆ ಯಾರೋ ಹಬ್ಬದ ನಿಲ್ಲತ್ತ.
ಹಂಗಾಗಿ ಅದನ್ನೇ ಮಾಡಕತ್ತೀವಿ. ಅದಕ್ಕೆ ತೆಗೆದಿಲ್ಲ ಯಾವು, ಅದನ್ನೇ ಮಾಡ್ಕೊಂತ ಬರಕತ್ತೀವಿ. ಸಿಗಿದ್ರೆ ಓಕೆ, ಇಲ್ಲಿದ್ರೆ ತೆಗೆದ್ಬಿಡ್ತೀವಿ.
ಒಳ್ಳೆ ಸೈಜ್ ಐತೆ ಕಾಯಿ.
ಸೈಜ್ ಈಗ ಸ್ಟಾರ್ಟ್ ಆಗೈತೆ ಸರ್.
ಹ್ಞೂ, ಇನ್ನು ಎಷ್ಟು ದಿನಕ್ಕೆ ಇದು ಕಟಿಂಗ್ ಈಗ?
ಇನ್ನೊಂದು ವಾರ ಕಟ್ಟಿಂಗ್ ಬಂದ್ಬಿಡುತ್ತೆ, ಬರುತ್ತೆ ಒಂದು ಹದಿನೈದು ದಿನ ಇಟ್ಕೊಬೋದು.
ಇನ್ನೊಂದು ವಾರಕ್ಕೆ ಕಟಿಂಗ್.
ರೇಟ್ ಇರೋದಕ್ಕೆ ಕೊಟ್ಬಿಡೋಣಂತ. ಈ ಮಳೆ ಒಂದು ವಾತಾವರಣ ಚೆನ್ನಾಗಿಲ್ಲಲ್ಲ, ಹಂಗಾಗಿ ಕೊಟ್ಬಿಡೋಣಂತ.
ಹೌದು. ಈಗೇನಿದೆ ಪ್ರೈಸು?
ಈಗ ನೂರ ಮೂವತ್ತೈದರಿಂದ ನೂರ ನಲ್ವತ್ತೈತಿ. ಒಳ್ಳೆ ಚೆನ್ನಾಗಿರೋ ಮಾಲು ಟೂ ಫಿಫ್ಟಿ ಪ್ಲಸ್ ಇತ್ತಂದರೆ ಐತಿ, ಒಂದು ನೂರ ಎಂಬತ್ತು ನೂರ ತೊಂಬತ್ತೈತಿ. ಹ್ಞೂ Two hundred ಮೇಲೆ ಇತ್ತು ಅಂದರೆ ಒಳ್ಳೆ ರೇಟ್ ಐತಿ.
ಹೌದ್ರಿ, ಅಂದರೆ two fifty gram.
ಟೂ ಹಂಡ್ರೆಡ್ ಒಳಗಿತ್ತಂದ್ರೆ one thirty five, one forty, one twenty average.
ಅಷ್ಟೇ ಐತಿ. Okay,
ಅಂದರೆ ನಮಗೆ ರೋಗ ಈಗೇನು ಇತ್ತಂದರೆ one twenty last ಈ ಸೀಸನ್ನಾಗ.
one twenty last. ಈಗ ನಿಮ್ಗೆ ರೈತರಿಗೆ ಒಂದು ಎಕರೆ ಮಾಡ್ಬೇಕಂದ್ರೆ ಖರ್ಚು ಎಷ್ಟು ಬರುತ್ತೆ ಬ್ರದರ್ ಇದು?
ಖರ್ಚು ಒಂದು ಎರಡೂವರೆ ಮೂರು ಲಕ್ಷ ಬರುತ್ತೆ.
ಓಕೆ,
ಫೆನ್ಸಿಂಗು, ಡ್ರಿಪ್ಪು, ಪೈಪು, ಟ್ರ್ಯಾಕ್ಟರ್ ಖರ್ಚು ಎಲ್ಲ ಬೇಕಂದ್ರೆ ಒಂದು ಎರಡೂವರೆ ಮೂರು ಲಕ್ಷ ಬೇಕೇ ಬೇಕು.
ಬರೀ ಒಂದೇ ಎಕರೆ ಮಾಡ್ತೀವಿ ಅಂದ್ರೆ
ಈಗ ಅವಾಗ ನಾವು ಸಸಿ ತರಿಸಿದ್ದು ಮೂವತ್ತು ರೂಪಾಯಿ ಒಂದು ತರಿಸಿದ್ವಿ, ಈಗ ಐವತ್ತೈದು ರೂಪಾಯಿ ಹೇಳ್ತಾರೆ ಒಂದು ಸಸಿ.
ಇದೇ ಭಗವ.
ಟಿಶ್ಯೂ ಕಲ್ಚರ್ ಬೇಕಂದ್ರೆ ನಲವತ್ತೇಳು ರೂಪಾಯಿ ಸ್ಟಾರ್ಟ್ ಆಗತ್ತೆ. ಈಗ ನಾವು ಮಾಡಿವಲ್ಲ ಒಂದು ಸಸಿ, ಈಗ ಐವತ್ತು ರೂಪಾಯಿ ಒಂದು ಸಸಿ.
ಹ್ಞೂ ಓಕೆ, ಈಗ ಟಿಶ್ಯೂ ಕಲ್ಚರ್ ಸಸಿ ಬೆಸ್ಟಾ ಅಥವಾ ಇದ್ರದ್ದು?
ಈಗ ಟಿಶ್ಯೂ ಕಲ್ಚರ್ ಏನಂತಾರೆ, ಕೀಪಿಂಗ್ ಕ್ವಾಲಿಟಿ ಕಮ್ಮಿ ಐತಿ. ಕಾಯಿ ಹಿಂಗೆ ತೆಳಗ್ ಬಿಟ್ಕೊಳ್ಳೆ ಒಡೆದೇ ಬಿಡುತ್ತಂತ. ಭಗವ ಏನೈತಿ, ಪದರ ಐತಲ್ಲ ದಪ್ಪ ಬರುತ್ತೆ, ತೆಳಗ್ ಬಿಟ್ರೆ ಒಡೆಯಲ್ಲ ಇದು.
ಹ್ಞೂ ಸೊ ಹಂಗೆ
ಹಂಗಾಗಿ ಸ್ವಲ್ಪ ಭಗವಕ್ಕೆ ಜಾಸ್ತಿ ಭಗವಾನೇ ಸ್ವಲ್ಪ ಗೂಟಿ ಮಾಡಕ್ ಮಾಡ್ತಾರ. ಆದ್ರೆ ಈಗ ಗೂಟಿ ಮಾಡಕ್ ಹೆದರ್ತಾರೆ. ಈಗ ಮದರ್ ಪ್ಲಾಂಟ್ ಹೆಂಗಿರುತ್ತೆ ಹೆಂಗಿಲ್ಲ.
ಯಾಕ?
ಅವಾಗ ಕಮ್ಮಿ ಇತ್ತು ಫ್ಲಾಟ್, ಮದರ್ ಪ್ಲಾಂಟ್ ಚೆನ್ನಾಗಿದ್ವು ಮೇಂಟೈನ್. ಈಗ ಸಿಕ್ಕಾಪಟ್ಟೆ ಮಾಡಿಬಿಟ್ಟಾರ. ಮದರ್ ಪ್ಲಾಂಟ್ನಾಗ ಯಾವ ಬೇಕಾ ಕಟ್ಟೋದು ಕೊಡೋದು, ರೋಗ ಬಂದು ಹೋಗ್ಬಿಡೋದು, ಹಂಗಾಗದೆ.
ಹ್ಞೂ
ಟಿಶ್ಯೂ ಆದರೆ ಲ್ಯಾಬ್ ಟ್ರಸ್ಟೆಡ್, ನಿಮ್ಮ ಹೊಲದ ಒಳಗೆ ಬರೋ ತನಕ ಒಂದು ರೋಗ ಇರಲ್ಲ.
ಓಕೆ, ಹೊಲಕ್ಕೆ ಬಂದ್ಮ್ಯಾಗ ಬಂದ್ರೆ ಏನಾರು ರೋಗ?
ನಿಮ್ ನಿಮ್ಮ ಇಷ್ಟ ಅದು.
ಓಕೆ,
ಇದು ಯಾವಾಗ ಗೊತ್ತಾಗತ್ತಂದ್ರೆ ಕಾಯಿ ಬಿಡ್ತೀವಲ್ಲ ಅವಾಗ ಗೊತ್ತಾಗತ್ತೆ ಬ್ಲೈಟ್ ಐತಲ್ಲ ಅಂತ.
ಐತೆ ಇಲ್ಲ ಅನ್ನೋದು.
ನಮ್ಮ ತೋಟ ಇತ್ತಲ್ಲ ಹತ್ತು ಎಕರೆಯಲ್ಲಿ, ನಮಗೆ ಫಸ್ಟಿಂದ ಏನೂ ಗೊತ್ತಿದ್ದಿಲ್ಲ, ಇತ್ತು ಚುಕ್ಕಿ ಚುಕ್ಕಿ ಒಂದು ಅರವತ್ತು ಎಪ್ಪತ್ತು ಎಕರೆ ಆಗುತ್ತೆಲ್ಲ.
ಟೋಟಲ್ ಎಷ್ಟು ಎಕರೆ ನಿಮ್ಮದು ಇರೋದು ಹೊಲ?
ಒಂದು ಮೂವತ್ತು ಮೂವತ್ತೈದು ಎಕರೆ ನೆಲ್ಲು ಮಾಡ್ತೀವಿ ಭತ್ತ.
ಅರವತ್ತೆಪ್ಪತ್ತು ಎಕರೆ. ಹಾಂ,
ಇದು ದಾಳಂಬ್ರಿ ಈಗ ಒಂದು ಒಂಬತ್ತು ಎಕರೆ, ಅಲ್ಲೊಂದು ಹತ್ತು ಎಕರೆ ಕಿತ್ತಿ ಬಿಟ್ವಿ. ಈಗ ಅದಕ್ಕೆ ಒಂದು ಹದಿನಾರು ಎಕರೆ ಮೆಕ್ಕೆಜೋಳ ಹಾಕಿವಿ. ಈಗ ಹದಿನಾರು ಎಕರೆ ಮೆಕ್ಕೆಜೋಳ ಹಾಕಿವಿ.
ಹದಿನಾರು ಎಕರೆ ಮೆಕ್ಕೆಜೋಳ.
ಅದು ಬಂದ ತಕ್ಷಣ ಹದಿನಾರು ಎಕರೆ ದಾಳಂಬ್ರಿ ಮಾಡ್ತೀವಿ. ಅದನ್ನು ಹಂಗೆ ಎಕ್ಸ್ಟೆಂಡ್ ಮಾಡ್ಕೊಂಡು ದಾರಿ ನಾವು ಸ್ಕೂಲಿಗೆ ಇಲ್ಲಿ ನಾಲ್ಕು ಎಕರೆ ದಾನ ಕೊಟ್ಟಿದ್ವಿ ಎರಡು ಸಾವಿರದ ಒಂದಾಗ.
ಈಗ ಅಂದರೆ ಇಲ್ಲಿ ತೋಟಕ್ಕೆ ದಾರಿ ಇದ್ದಿಲ್ಲಲ್ಲ ಅಲ್ಲಿ ಸ್ಕೂಲ್ಗೆ? ಹಾಂ,
ನಮ್ಮ ಬಸಪ್ಪ ಅಜ್ಜ ಅಂತ, ಮುದ್ಲಾಪುರ ಬಸಪ್ಪ ಅವರು ದಾನ ಮಾಡಿದ್ರು ಸ್ಕೂಲಿಗೆ.
ನಿಮ್ಮ ತಾತ.
ಸ್ಕೂಲಿನ ಮಕ್ಕಳು ಅಜ್ಜಾರು, ಸ್ಕೂಲಿನ ಅಜ್ಜರು ದಾನ ಮಾಡಿದ್ರು.
ಹಾಂ,
ಹಂಗಾಗಿ ಅವರು ಏನು ಅಪೋಸಿಟ್ ಮಾಡಲ್ಲ, ಹಾಂ ಅವರು ಏನು ಅನ್ನಲ್ಲ.
ಸ್ಕೂಲ್ ಒಳಗಡೆ ದಾರಿ ಐತಿ. ಟೋಟ್ಲಿ ಈಗ ಇದು ಒಂಬತ್ತು ಎಕರೆ
ಮಕ್ಕಳಿಗೆ ಓದಕ್ಕೆ ಚೆನ್ನಾಗಾಗುತ್ತೆ ಅಂತೇಳಿ ಮಾಡಿಕೊಟ್ಟಾರೆಲ್ಲ. ಫಸ್ಟಿಗೆ ಒಂದು ಎರಡೂವರೆ ಮೂರು ಎಕರೆ ಕೊಟ್ಟಿದ್ವಿ ಅಷ್ಟೇ.
ದಾನ ಕೊಟ್ಬಿಟ್ರು. ಹಾಂ
ಗ್ರೌಂಡ್ ಬೇಕು ಅಂತ ಬಂತು ಮತ್ತೆ ಕೇಳಿದ್ರು ಮಕ್ಕಳು, ಮತ್ತೊಂದು ಎಕರೆ ಬಿಟ್ಕೊಟ್ವಿ.
ಹಾಂ
ಅದಕ್ಕೆ ಸ್ಕೂಲಿಗೆ ಮಾಡಿದ್ವಲ್ಲ.
ಸೊ ಹಂಗಾಗಿ ಆ ಸ್ಕೂಲ್ ಒಳಗಡೆಯಿಂದಾನೇ ದಾರಿ ಕೊಟ್ಬಿಟ್ರೆ.
ಹಾಂ, ಸ್ಕೂಲ್ ಒಳಗಿಂದ ಅವರು ಕೊಟ್ಟಾರಲ್ಲ, ನಮಗೆ ಬಿಟ್ಟು ಕೊಟ್ಟಾರ.
ಹಾಂ,
ಅವ್ರು ಯಾವಾಗ ಅಡ್ಡಾಡಿದ್ರು ಇಲ್ಲೇ ಏನನ್ನಲ್ಲಪ್ಪ.
ಅದು ಕೊಟ್ಟರೆ ನೀವಲ್ಲ ಅಂದ್ರೆ ಏನು ದುಡ್ಡು ತೊಗೊಂಡಿದ್ದೀರಾ ಅದಕ್ಕೆ?
ಹಾಂ, ಏ ಇಲ್ಲ ಇಲ್ಲ ಏನು ಒಂದು ರೂಪಾಯಿ ಕೇಳಿಲ್ಲ, ಒಂದು ರೂಪಾಯಿ ಕೊಟ್ಟಿಲ್ಲ.
ಇಲ್ಲ.
ಅಪ್ಪರು ಟಿ ಪಿ ಮೆಂಬರ್ ಇದ್ರು, ನಾವೇ ಸ್ಕೂಲ್ಗೂ ಕೊಟ್ವಿ.
ಹ್ಞೂ
ಅದು ಗೌರ್ಮೆಂಟ್ಲಿಂದ ಸ್ಕೂಲ್ ನಮಗೆ ಬರಲಿಲ್ಲ, ಬೇರೆ ಊರು ತಗೊಂಡು ಹೋಗತ್ರು.
ಹ್ಞೂ
ಮತ್ತು ಅಪ್ಪರು ಬೆಂಗಳೂರಿಗೆ ಹೋಗಿ ಅಲ್ಲೇ ಕುತ್ಕೊಂಡು ಸ್ಕೂಲ್ ಹಾಕ್ಸ್ಕೊಂಡ್ಬಂದು ಅಪ್ಪರು ಕಟ್ಸಿದ ಬಿಲ್ಡಿಂಗ್ ಅದು, ಹಳೆ ಬಿಲ್ಡಿಂಗ್.
ಹೌದ್ರಿ, ಗ್ರೇಟ್.
ಅಲ್ಲಿಂದ ಇಲ್ಲಿಂದ ಸ್ಟಾರ್ಟ್ ಆದ್ವಿ ಎಲ್ಲ ಬಿಲ್ಡಿಂಗ್ಗಳು.
ಹಾಂ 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 ಇದು ಅಂದರೆ ನೀವು ಊರು ಪಕ್ಕಕ್ಕೆ ಇರೋದು ನಿಮ್ದು ಇದು ಹೊಲ?
ಹಾಂ, ಊರು ಪಕ್ಕಕ್ಕೆ ಐತಿ ಎಲ್ಲ ಊರು ಆಜು ಬಾಜು ನಮ್ಮದು, ಎಲ್ಲಿ ದೂರ ಇಲ್ಲ, ಒಂದು ಕಿಲೋಮೀಟ್ರ್ ಒಳಗೆಲ್ಲ.
ಹೌದ್ರಿ, ಅಷ್ಟು ಸುತ್ತಾರ್ದ ಹೊಲ ಇರೋದು. ಹ್ಞೂ ಹ್ಞೂ ಓಕೆ, ಗ್ರೇಟ್.
ಇಲ್ಲೇ ಪಕ್ಕಕ್ಕೆ ಹೊಳಿ ಇರೋದು ಇದು.
ಇದು ಹೊಳಿನ ಈ ಕಡೆ ಇರೋದು ತುಂಗಭದ್ರಾ.
ಹಾಂ, ಇಲ್ಲೇ ಐತಲ್ಲ ಹೊಳಿ ಇದು. ಹಾಂ, ತುಂಗಭದ್ರ.
ಸೊ ಅಂದ್ರೆ ನೀರಿನ ಸಮಸ್ಯೆ ಇಲ್ಲ ನಿಮ್ಗೆ?
ನೀರಿನ ಸಮಸ್ಯೆ ಇಲ್ಲ, ಏನು ನೀರಿಂದ ಎಂತ ಬರಗಾಲ ಬಂದ್ರೆ ನೀರು ಹೋಗಲ್ಲ. ಯುವಕರು ಅಲ್ಲಿ ಹೋಗಿ ದುಡಿಯೋದಕ್ಕಿಂತ ಹೊಲ ಇದ್ದರು ಇಲ್ಲೇ ನಿಂತು ಒಳ್ಳೆ ದಾಳಂಬ್ರಿ ಮಾಡಿ ಒಳ್ಳೆ ದುಡ್ಡು ಮಾಡ್ಬೋದು.
ಬಟ್ ಎಲ್ಲರೂ ದಾಳಿಂಬೆ ಮಾಡಿದ್ರೆ ರೇಟ್ ಸಿಗಲ್ಲಲ್ಲ ಅಂತ.
ಸಿಗಲ್ಲ, ಅಲ್ಲಿ ಎಲ್ಲರೂ ಒಂದೇಟಿಗೆ ಬೆಳೆಯಲ್ಲ. ಈಗ ನಾನು ಹತ್ತು ಎಕರೆ ಕಡಿಸಿನಂದ್ರೆ ಆಗ್ಲೇ ಹತ್ತು ಎಕರೆ ಹಚ್ಚಿರ್ತಾನೆ, ನಾ ಐವತ್ತು ಎಕರೆ ಕಡಿಸಿನಂದ್ರೆ ಇಪ್ಪತ್ತು ಎಕರೆ ಹಚ್ಚಿರ್ತಾನೆ. ಯಾರು ಒಂದೇಟಿಗೆ ಬೆಳೆಯೋಕ್ಕಾಗಲ್ಲ.
ಸೊ ಹಂಗಾಗಿ ಮಾಡ್ಬೋದು.
ಈಗ ಗಿಡ ತಂದು ಹಚ್ಚಿರೋರು ನಾಳೆ ಕ್ರಾಪ್ ತೆಗಿತಾರ ಅನ್ನೋದು ಗೊತ್ತಿರಲ್ಲ. ಒಬ್ಬೊಬ್ರು ಮೇಂಟೆನೆನ್ಸ್ ಮ್ಯಾಗ ಚೆನ್ನಾಗಿ ತೆಗಿತಾರ, ಒಬ್ಬೊಬ್ರು ಮೇಂಟೆನೆನ್ಸ್ ಹೆದರಿಕೆ ಅಂತ ಕೈ ಬಿಟ್ಬಿಡ್ತಾರೆ. ಹೋಗೋವು ಜಾಸ್ತಿ ಇರ್ತಾವು, ಬರೋವು ಜಾಸ್ತಿ ಇರ್ತಾವೆ.
ಓಕೆ,
ಹಂಗಾಗಿ ದಾಳಂಬ್ರಿ ರೇಟ್ ಬೆಳವಲ್ತು. ಈಗ ನಮ್ಮ ತಮ್ಮರೊಬ್ರು ಅಂದವ್ರು ಅವರು ಬ್ರದರ್, ಅವನು ಎಲ್ಲ ಮೆಡಿಸನ್ ಮೇಂಟೆನೆನ್ಸ್ ಅವನು.
ಹೌದ್ರಿ ಹೌದ್ರಿ.
ಹ್ಞೂ.